National Herald ಕೇಸ್ನಲ್ಲಿ ed ಅಧಿಕಾರಿಗಳ ಚಾರ್ಜ್ ಶೀಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇಶಾದ್ಯಂತ ಕಾಂಗ್ರೆಸ್ ಕರೆ ಕೊಡ್ತಾ ಇದೆ. ಇದು ಸುಳ್ಳು ಚಾರ್ಜ್ ಶೀಟ್ ಮಾಡಿದ್ದಾರೆ ಇವರು, ಪ್ರತಿಭಟಿಸಿ ಅಂತ ಹೇಳಿ. ರಾಹುಲ್ sonia gandhi ವಿರುದ್ಧದ ಚಾರ್ಜ್ ಶೀಟ್ಗೆ ಕಾಂಗ್ರೆಸ್ ಒಂದು ಕಡೆ ಕಿಡಿಕಾರಿದೆ. ಬೃಹತ್ ಹೋರಾಟಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕರೆ ಕೊಟ್ಟಿದ್ದಾರೆ. ಕೇಂದ್ರ ತನಿಖಾ ಸಂಸ್ಥೆಗಳನ್ನು ಆಡಳಿತ ಪಕ್ಷ ಬಳಸಿಕೊಳ್ತಾ ಇದೆ. ಸೆಂಟ್ರಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗಳಿದೆಯಲ್ಲ, ಇದನ್ನು ರೂಲಿಂಗ್ ಪಾರ್ಟಿ ಚೆನ್ನಾಗಿ ಯೂಸ್ ಮಾಡ್ಕೊಳ್ತಾ ಇದೆ. ಇಲ್ಲಿ ವಿರೋಧ ಪಕ್ಷವನ್ನು ಹಣಿಯೋ ದೃಷ್ಟಿಯಿಂದ ಬಿ ಜೆ ಪಿ ಮುಂದಾಗಿದೆಯಲ್ಲ, ಈ ಕ್ರಮವೇ ಖಂಡನಾರ್ಹ. ವಿಚಾರಣೆ ಹೆಸರಲ್ಲಿ ನಮ್ಮ ಪಕ್ಷದ ನಾಯಕರಿಗೆ ಮಾನಸಿಕವಾಗಿ ಕಿರುಕುಳ ಕೊಡ್ತಾ ಇದ್ದಾರೆ ಇವರು. ಇದು ಮೋದಿ amit shah ಸರ್ಕಾರದ ಸರ್ವಾಧಿಕಾರಿ ಧೋರಣೆ. ಇದರ ವಿರುದ್ಧ ಪ್ರಜಾಪ್ರಭುತ್ವ ಗೌರವಿಸುವ ಎಲ್ಲರೂ ಕೂಡ ಹೋರಾಟ ಮಾಡಲೇಬೇಕಾಗಿದೆ. ಮಾಧ್ಯಮ ಪ್ರಕಟಣೆ ಮೂಲಕ ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳಲ್ಲಿ. ಸೊ ಹಾಗಾಗಿ ದೇಶಾದ್ಯಂತ ಹೇಗೆ ಪ್ರತಿಭಟನೆ ನಡೆಯುತ್ತೆ ನೋಡಬೇಕು.